ಸರ್ಕಾರಿ ಪ್ರೌಢಶಾಲೆ ಬೆಟಗೇರಿ, ತಾಲೂಕು ಜಿಲ್ಲಾ ಕೊಪ್ಪಳ. ಇಲ್ಲಿಯ ಶಾಲಾ ಸಂಸತ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ಸಂಸತ್ತಿಗೆ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಸಂಸತ್ ಸದಸ್ಯರ ಪ್ರಮಾಣ ವಚನ ಸಮಾರಂಭ.
ವೇದಿಕೆ ಮೇಲೆ ಮಾನ್ಯ ರಾಷ್ಟ್ರಪತಿಗಳ ಆಗಮಿಸಬೇಕಂತ ಕೇಳ್ಕೊತಾ ಇದ್ವಿ. ಅದೇ ತರವಾಗಿ ಉಪರಾಷ್ಟ್ರಪತಿಗಳಾಗಿ ನಮ್ಮ ಎಸ್ ಡಿ ಎಂ ಸಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ದೇವಪ್ಪ ತಳವಾರ್ ಸರ್ ಅವರು ಉಪರಾಷ್ಟ್ರಪತಿ ಕಾರ್ಯವನ್ನು ನಿರ್ವಹಿಸಬೇಕು. ಹಾಗೂ ಎಲ್ಲ ವಿದ್ಯಾರ್ಥಿಗಳ ಪ್ಲೀಸ್ ವೇದಿಕೆಯ ಮುಂಭಾಗದಲ್ಲೇ ಬರ್ರಿ. ಏ
ವಂದೇ ಮಾತರಂ.
ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ. ವಂದೇ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾಂ ಪುಲಕಿತಯಾಮಿನಿ ಫುಲ್ಲಕುಸುಮಿತ ದ್ರುಮದಳಶೋಭಿನಿ ಸುಹಾಸಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಸರಿ, ನಮಸ್ಕಾರ ಮಾಡ್ಕೊಂಡು ಫಸ್ಟ್ ಅಲ್ಲೆಲ್ಲ ಆ ಕಡೆ ಮಾಡ್ಬೇಕಲ್ಲಿ ಗಣ್ಯ ವ್ಯಕ್ತಿಗಳ ಗ್ಯಾಲರಿ ಅದು. ಹಾ, ಹಂಗ ಇರ್ಬೇಕು.
ನಾನು
ನಾನು ಉದಯ್ ಕುಮಾರ್, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ಕಾರಿ ಪ್ರೌಢಶಾಲೆ ಬೆಟಗೇರಿ, ತಾಲೂಕು ಜಿಲ್ಲಾ ಕೊಪ್ಪಳ ಶಾಲಾ ಸಂಸತ್ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದು, ಶಾಲೆಯ ನಿಯಮಗಳಿಗೆ ಅನುಗುಣವಾಗಿ ಗುರು ಹಿರಿಗೆ ಗುರು ಹಿರಿಯರಿಗೆ ವಿಧೇಯನಾಗಿ ಸಹಪಾಠಿಗಳೊಂದಿಗೆ ಸಹೋದರತ್ವದ ಭಾವನೆಯಿಂದ ಯಾವುದೇ ರೀತಿಯ ದ್ವೇಷ ಅಸೂಯೆಗಳಿಲ್ಲದೆ ಶಾಲಾ ನಿಯಮಗಳಿಗೆ ಚ್ಯುತಿ ಬಾರದಂತೆ ನಾನು ಉದಯ್ ಕುಮಾರ್ ವಿದ್ಯಾದೇವತೆಯ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಕ್ಲಾಪ್ಸ್ ಹಾಕ್ರಿ. ಶಾಲಾ ಪ್ರಧಾನಮಂತ್ರಿ.
ಜಯಪಾಲ್ ಹಾಕ್ರಿ, ಮತ್ತೆ ಅವತ್ತು ಇಲೆಕ್ಷನ್ ಏನ್ ಮಾಡ್ಬೇಕಲ್ಲ.
ಮುಂದಿನ ಅಭ್ಯರ್ಥಿ ಕುಮಾರಿ ಸಿಂಧು ಬಾರ್ಕೆ.
ನಾನು.
ಸಿಂಧು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರಕಾರಿ ಪ್ರೌಢಶಾಲೆ ಬೆಟಗೇರಿ, ತಾಲೂಕು ಜಿಲ್ಲಾ ಕೊಪ್ಪಳ ಶಾಲಾ ಸಂಸತ್ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದು, ಶಾಲೆಯ ನಿಯಮಗಳಿಗೆ ಅನುಗುಣವಾಗಿ ಗುರು ಹಿರಿಯರಿಗೆ ವಿಧೇಯನಾಗಿ ಸಹಪಾಠಿಗಳೊಂದಿಗೆ ಸಹೋದರತ್ವದ ಭಾವನೆಯಿಂದ ಯಾವುದೇ ರೀತಿಯ ದ್ವೇಷ ಅಸೂಯೆಗಳಿಲ್ಲದೆ ಶಾಲಾ ನಿಯಮಗಳಿಗೆ ಚ್ಯುತಿ ಬಾರದಂತೆ ಸಿಂಧು ವಿದ್ಯಾವಿಧೇಯತೆಗೆ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ನಾನು.
ಧನ್ಯವಾದಗಳು.
ಹೇಳಿ ಹೇಳಿ, ನೆಕ್ಸ್ಟ್ ನೆಕ್ಸ್ಟ್.
ಚ್ಯುತಿ ಬಾರದಂತೆ ಬಸವರಾಜ್ ವಿ ವಿದ್ಯಾದೇವತೆಯ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇ ಮಾಡುತ್ತಿ ಮಾಡುತ್ತೇನೆ.
ನಾನು. ನಾನು.
ಅಕ್ಷತಾ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರಕಾರಿ ಪ್ರೌಢಶಾಲೆ ಬೆಟಗೇರಿ, ತಾಲೂಕು ಜಿಲ್ಲಾ ಕೊಪ್ಪಳ ಶಾಲಾ ಸಂಸತ್ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದು, ಶಾಲೆಯ ನಿಯಮಗಳಿಗೆ ಅನುಗುಣವಾಗಿ ಗುರು ಹಿರಿಯರಿಗೆ ವಿಧೇಯನಾಗಿ ಸಹಪಾಠಿಗಳೊಂದಿಗೆ ಸಹೋದರತ್ವದ ಭಾವನೆಯಿಂದ ಯಾವುದೇ ರೀತಿಯ ದ್ವೇಷ ಅಸೂಯೆಗಳಿಲ್ಲದೆ ಶಾಲಾ ನಿಯಮಗಳಿಗೆ ಚ್ಯುತಿ ಬಾರದಂತೆ.
ನಾನು.
ಗಗನ್ ವಿದ್ಯಾದೇವತೆಯ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್.
ನಾನು.
ಎರಡು ಅರ್ಚನಾ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ಕಾರಿ ಪ್ರೌಢಶಾಲೆ ಬೆಟಗೇರಿ, ತಾಲೂಕು ಜಿಲ್ಲಾ ಕೊಪ್ಪಳ ಶಾಲಾ ಸಂಸತ್ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದು, ಶಾಲೆಯ ನಿಯಮ ನಿಯಮಗಳಿಗೆ ಅನುಗುಣವಾಗಿ ಗುರು ಹಿರಿಯರಿಗೆ ವಿಧೇಯನಾಗಿ ಸಹಪಾಠಿಗಳೊಂದಿಗೆ ಸಹೋದರತ್ವದ ಭಾವನೆಯಿಂದ ಯಾವುದೇ ರೀತಿಯ ದ್ವೇಷ ಅಸೂಯೆಗಳಿಲ್ಲದೆ ಶಾಲಾ ನಿಯಮಗಳಿಗೆ ಚ್ಯುತಿ ಬಾರದಂತೆ ಅರ್ಚನಾ ವಿದ್ಯಾ ದೇವತೆಯ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ನಾನು.
ಜೈ ಹಿಂದ್.
ಮತವ ನೀಡು ಮನುಸ, ಇದು ನಿನ್ನ ಮೊದಲ ಕೆಲಸ. ಮತವ ನೀಡು ಮನುಸ, ಇದು ನಿನ್ನ ಮೊದಲ ಕೆಲಸ. ದೇಶ ಎಂದ ಮೇಲೆ ನೀ ಪ್ರಜೆಯಲ್ಲವೇನೋ? ದೇಶ ಎಂದ ಮೇಲೆ ನೀ ಪ್ರಜೆಯಲ್ಲವೇನೋ? ಓಟು ಕೇಳುತ್ತಾರ, ನೋಟು ತೋರುತ್ತಾರ, ಮೆಚ್ಚಿ ಮೆರೆಸತಾರ, ನಿನ್ನ ಸುತ್ತ ಸುತ್ತುತ್ತಾರ. ಮತವ ನೀಡು ಮನುಸ, ಇದು ನಿನ್ನ ಮೊದಲ ಕೆಲಸ. ಮತವ ನೀಡು ಮನುಸ, ಇದು ನಿನ್ನ ಮೊದಲ ಕೆಲಸ. ದೇಶ ಸೇವೆ ಭಕ್ತಿ ಮತಶಕ್ತಿಯಾಗಬೇಕು. ಯುವ ಜನ ಜೊತೆಗೆ ಜಾಗೃತಿ ಮೂಡಬೇಕು. ದೇಶ
ಮುಂದಿನ ಅಭ್ಯರ್ಥಿ ಕುಮಾರ್ ಕಿರಣ್ ಕುಮಾರ್.
ನಾನು
ಕಿರಣ್ ಕುಮಾರ್, ಹತ್ತನೇ ತರಗತಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ಕಾರಿ ಪ್ರೌಢಶಾಲೆ ಬೆಟಗೇರಿ, ತಾಲೂಕು ಜಿಲ್ಲಾ ಕೊಪ್ಪಳ ಶಾಲಾ ಸಂಸತ್ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದು, ಶಾಲೆಯ ನಿಯಮಗಳಿಗೆ ಅನುಗುಣವಾಗಿ ಗುರು ಹಿರಿಯರಿಗೆ ವಿಧೇಯನಾಗಿ ಸಹಪಾಠಿಗಳೊಂದಿಗೆ ಸಹೋದರತ್ವದ ಭಾವನೆಯಿಂದ ಯಾವುದೇ ರೀತಿಯ ದ್ವೇಷ ಅಸೂಯೆಗಳಿಲ್ಲದೆ ಶಾಲಾ ನಿಯಮಗಳಿಗೆ ಚ್ಯುತಿ ಬಾರದಂತೆ ಕಿರಣ್ ಕುಮಾರ್, ಹತ್ತನೇ ತರಗತಿ, ವಿದ್ಯಾದೇವತೆಯ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ನಾನು.
ಜೈ ಹಿಂದ್.
ಮುಂದಿನ ಅಭ್ಯರ್ಥಿ ಕುಮಾರ್ ಮೊಹಮ್ಮದ್ ಆಸಿಫ್, ಗ್ರಂಥಾಲಯ ಮಂತ್ರಿ.
ಮೇಲೆ ನೀ ಪ್ರಜೆಯಲ್ಲವೇನೋ? ದೇಶ ಎಂದ ಮೇಲೆ ನೀ ಪ್ರಜೆಯಲ್ಲವೇನೋ? ಓಟು ಕೇಳುತ್ತಾರ, ನೋಟು ತೋರುತ್ತಾರ, ಮೆಚ್ಚಿ ಮೆರೆಸತಾರ, ನಿನ್ನ ಸುತ್ತ ಸುತ್ತುತ್ತಾರ. ಮತವ ನೀಡು ಮನುಸ, ಇದು ನಿನ್ನ ಮೊದಲ ಕೆಲಸ. ಮತವ ನೀಡು ಮನುಸ, ಇದು ನಿನ್ನ ಮೊದಲ ಕೆಲಸ.
ನಾನು
ಮೊಹಮ್ಮದ್ ಆಸಿಫ್ ಒಂಬತ್ತನೇ ತರಗತಿಯಲ್ಲಿ ಓದಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ಕಾರಿ ಪ್ರೌಢಶಾಲೆ ಬೆಟಗೇರಿ ತಾಜಿ ಕೊಪ್ಪಳ ಶಾಲಾ ಸಂಸತ್ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದು, ಶಾಲೆಯ ನಿಯಮಗಳಿಗೆ ಅನುಗುಣವಾಗಿ ಗುರು ಹಿರಿಯರಿಗೆ ವಿಧೇಯನಾಗಿ ಸಹಪಾಠಿಗಳೊಂದಿಗೆ ಸಹೋದರತ್ವದ ಭಾವನೆಯಿಂದ ಯಾವ.
ಕುಂತು ನಿಂತು ಕೇಳೋರೆಲ್ಲ ಕೇಳಿಸ್ಕೊಳ್ಳಿ, ಮಲಗಿ ನಿದ್ರೆ ಮಾಡೋರೆಲ್ಲ ಎಚ್ಚರಗೊಳ್ಳಿ, ಅಲ್ಲಿ ಇಲ್ಲಿ ಓಡಾಡೋರೆಲ್ಲ ಒಮ್ಮೆ ನಿಲ್ಲಿ, ಓಟಿನ ದಿನವನ್ನೊಮ್ಮೆ ನೆನಪಿಸ್ಕೊಳ್ಳಿ. ಬನ್ನಿ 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 ಬನ್ನಿ, ಮತದಾನ ಮಾಡ ಬನ್ನಿ, ಇಂದು ಮತದಾನ ಮಾಡ ಬನ್ನಿ, ಇಂದು ಮತದಾನ ಮಾಡ ಬನ್ನಿ, ಇಂದು ಮತದಾನ ಮಾಡ ಬನ್ನಿ. ಕೇಳಿರ
ಭಾಷಾ ಸಂಘ, ಅದೇ ರೀತಿ ಭಗತ್ ಸಿಂಗ್ ಇಂಗ್ಲಿಷ್ ಭಾಷಾ ಸಂಘ, ಹಾಗೆಯೇ ಶ್ರೀಮತಿ ಮಹಾದೇವಿ ವರ್ಮಾ ಹಿಂದಿ ಭಾಷಾ ಸಂಘ ಹಾಗೂ ಧ್ಯಾನ್ ಚಂದ್ ಕ್ರೀಡಾ ಸಂಘ, ಹಾಗೆಯೇ ಶ್ರೀ ವೆಂಕಟಪ್ಪ ಚಿತ್ರಕಲಾ ಸಂಘ, ಮಕ್ಕಳ ಹಕ್ಕುಗಳ ಕ್ಲಬ್ ಸಂಘ ಹಾಗೂ ಶಾಲಾ ಸಂಸತ್ ಸರ್ಕಾರಿ ಪ್ರೌಢಶಾಲೆ ಬೆಟಗೇರಿ ಶಾಲಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತನೇ ಸಾಲಿನ ಶಾಲಾ ಸಂಸತ್ ಚುನಾವಣಾ ಸಂಘ, ಹಾಗೆಯೇ ಚುನಾವಣಾ ಸಾಕ್ಷರತಾ ಕ್ಲಬ್, ಹಾಗೆಯೇ ಗ್ರಾಹಕರ ಕ್ಲಬ್ ಮತ್ತು ಆರ್ಯಭಟ ಗಣಿತ ಸಂಘ, doctor A P J Abdul Kalam ವಿಜ್ಞಾನ ಸಂಘ, ಅದೇ ರೀತಿ ಶ್ರೀ ಸುಭಾಷ್ ಚಂದ್ರ ಬೋಸ್ ಸಮಾಜ ವಿಜ್ಞಾನ ಸಂಘ, ಈ ಎಲ್ಲಾ ಸಂಘಗಳ ಉದ್ಘಾಟನೆಯನ್ನ ರಾಷ್ಟ್ರಪತಿ ಮುಖ್ಯೋಪಾಧ್ಯಾಯರು, ರಾಷ್ಟ್ರಪತಿ ಸರ್ ಕೂಡ, ಅದೇ ರೀತಿ ಏನಂದ್ರೆ ಅಧ್ಯಕ್ಷರು ಕೂಡ ಏನಂದ್ರೆ ವೇದಿಕೆ ಮುಂಭಾಗದಲ್ಲಿ ಬಂದು ಆ ಇದನ್ನ ಉದ್ಘಾಟನೆ ಮಾಡಬೇಕಂತಂದು ಎಲ್ಲರ ಪರವಾಗಿ ಜೋರ ಚಪ್ಪಾಳೆ ಮುಖಾಂತರ ವೇದಿಕೆಗೆ ಆಹ್ವಾನ ಮಾಡ್ತಾ ಇದ್ದೀನಿ. ಅದೇ ರೀತಿ ಎಲ್ಲಾ ಶಿಕ್ಷಕರು ಕೂಡ ಏನಂತಂದ್ರೆ ವೇದಿಕೆ ಮುಂಭಾಗದಲ್ಲಿ ಬರಬೇಕು. ನಮ್ಮ ಶಾಲೆಯ ಎಸ್ ಎಂ ಸಿ ಅಧ್ಯಕ್ಷರು, ಅದೇ ರೀತಿ ಮುಖ್ಯೋಪಾಧ್ಯಾಯರಿಂದ ಎಲ್ಲಾ ಸಂಘಗಳ ಶಾಲಾ ಸಂಘಗಳ ಉದ್ಘಾಟನಾ ಕಾರ್ಯಕ್ರಮ, ಈ ಉದ್ಘಾಟನಾ ಕಾರ್ಯಕ್ರಮದ ಮುಖ್ಯೋಪಾಧ್ಯಾಯರು, ಅದೇ ರೀತಿ ನಮ್ಮ ಎಸ್ ಡಿ ಎಂ ಸಿಯ ಅಧ್ಯಕ್ಷರಾದ
ಓಟಿನ ದಿನವನ್ನೊಮ್ಮೆ ನೆನಪಿಸ್ಕೊಳ್ಳಿ. ಬನ್ನಿ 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 ಬನ್ನಿ, ಮತದಾನ ಮಾಡ ಬನ್ನಿ, ಇಂದು ಮತದಾನ ಮಾಡ ಬನ್ನಿ.
ಇಪ್ಪತ್ತೈದನೇ ಸಾಲಿನ ಈ ಶಾಲಾ ಸಂಸತ್ ಉದ್ಘಾಟನೆ ಹಾಗೂ ಶಾಲೆ ಕಾರ್ಯದ ಬಗ್ಗೆ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ಗಿರಿಯಪ್ಪ ಸರ್ ಅವರು ಒಂದೆರಡು ಮಾತುಗಳಲ್ಲಿ ಉದ್ದೇಶಗಳನ್ನು ಹೇಳ್ತಾರೆ.
ಈಗಾಗಲೇ ಶಾಲಾ ಹಂತದ ನೂತನ ಸಚಿವ ಸಂಪುಟ ವಿಧಿವತ್ತಾಗಿ ಅರ್ಥಪೂರ್ಣವಾಗಿ ಸ್ವಾರಸ್ಯಕರ ರೀತಿಯಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ್ದು ಈಗಾಗಲೇ ಕಂಡುಕೊಂಡಿದ್ದೀರಿ. ಒಳ್ಳೆ ಅರ್ಥಗರ್ಭಿತವಾಗಿ ಕೂಡ ಆ ಕಾರ್ಯಕ್ರಮ ಯಶಸ್ವಿಯಾಯಿತು.
ಸಚಿವರುಗಳಿಗೆ, ಸದಸ್ಯರುಗಳಿಗೆ ಪ್ರಮಾಣ ವಚನವನ್ನ ಓದಿಸ್ತಕ್ಕಂಥ ಈ ಅಚ್ಚುಕಟ್ಟಾದ ಆಗಿರ್ತಕ್ಕಂಥ ಸುಂದರವಾದ ಕಾರ್ಯಕ್ರಮದಲ್ಲಿ ರಾಷ್ಟ್ರಪತಿ ಸ್ಥಾನವನ್ನು ಅಲಂಕರಿಸಿ ಪ್ರಮಾಣ ವಚನವನ್ನು ಬೋಧಿಸ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗುರುಗಳಾಗಿರ್ತಕ್ಕಂಥ ಶ್ರೀ ಪ್ರಕಾಶ್ ಪರಶುರಾಮ್ ಸಾರ್ವಜನಿಕ ಸರ್ ಅವರಿಗೆ ಅನಂತರ ಧನ್ಯವಾದಗಳು. ಅದೇ ತರ ಉಪರಾಷ್ಟ್ರಪತಿ ಸ್ಥಾನವನ್ನು ಅಲಂಕರಿಸ್ತಕ್ಕಂಥ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ದೇವಪ್ಪ ತಳವಾರ್ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಅನಂತ ಧನ್ಯವಾದಗಳು. ಅದೇ ರೀತಿಯಾಗಿ ಆ, ಸಂಸತ್ತಿನಲ್ಲಿ ಆಯ್ಕೆಗೊಂಡು ಸಚಿವ ಸ್ಥಾನಗಳನ್ನು ತೆಗೆದುಕೊಂಡು ಅದರ ಧ್ಯೇಯೋದ್ದೇಶಗಳನ್ನು ಅರ್ಥಕೊಂಡು ಅದರಂತೆ ಕಾರ್ಯನಿರ್ವಹಿಸ್ತೀವಿ ಅಂತ ಹೇಳಿ ಪ್ರಮಾಣ ವಚನ ಸ್ವೀಕರಿಸ್ತಕ್ಕಂಥ ಎಲ್ಲ ಸಚಿವರುಗಳಿಗೂ ಕೂಡ ಶಾಲೆಯ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ವೈಯಕ್ತಿಕವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳು. ಅದೇ ರೀತಿಯ ನನ್ನೆಲ್ಲ ಹೃತ್ಪೂರ್ವಕವಾಗಿರ್ತಕ್ಕಂಥ ಶಿಕ್ಷಕ ಮಿತ್ರರಿಗೂ ಕೂಡ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮವನ್ನ ರಾಷ್ಟ್ರಗೀತೆಯ ಹಾಡುವುದರ ಮೂಲಕವಾಗಿ ಅಂತ್ಯಗೊಳಿಸಲಾಗುವುದು. ಎಲ್ಲರೂ ತಮ್ಮ ಸ್ಥಳದಲ್ಲಿ ಎದ್ದು ನಿಂತುಕೊಂಡು ರಾಷ್ಟ್ರಗೀತೆಗೆ ವಂದನೆಯನ್ನ ಸಲ್ಲಿಸಬೇಕಾಗಿ ವಿನಂತಿ. ರಾಷ್ಟ್ರಗೀತೆಯ ಪ್ರಾರಂಭ.
सुरुत कर।
हम भारत को नतमस्तक है, हम लोका के दो हस्तक है, हम भारत भाग्य विधाता है, हम भारत के मतदाता है। मतदान मतदान देने जाएंगे भारत के लिए, भारत के लिए।
আমি ভারতবর্ষ, ভারত আমাতে, আমি শক্তি ধরি, শক্তি আমাতে।
मी भारत आहे, भारत माझ्यात आहे, मी ताकद आहे, ताकद माझ्यात आहे. मतदान मतदान करण्या जाऊ चला, भारतासाठी, भारतासाठी. सत्यम भारत.